ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ಕೆಲವೇ ದಿನಗಳಲ್ಲಿದೆ ಫ್ರೀ ಕ್ಲಾಸಸ್ಗೆ. ಇಪ್ಪತ್ತಾರನೇ ತಾರೀಕು ಫ್ರೀ ಕ್ಲಾಸಸ್ ಇರೋದು. ಸೊ ಒಂದು ಎಲ್ಲ ಟ್ರೈ ಮಾಡ್ಬೋದು. ಫ್ರೀ ಕ್ಲಾಸಸ್ ಆಗಿರೋದ್ರಿಂದ ಯೋಚನೆ ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ಡಿಸೆಂಬರ್ ಒಂದನೇ ತಾರೀಕಿಂದ ಕ್ಲಾಸಸ್ಗಳು ಶುರು ಆಗುತ್ತೆ. ಹದಿನೈದೇ ದಿನದಲ್ಲಿ ನೀವು ಜ್ಯೋತಿಷ್ಯವನ್ನು ಕಲಿಬೋದು. ಅದು ಕೂಡ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ನೀವು ಮಾತ್ರ ಅಲ್ಲ, ಇಡೀ ನಿಮ್ಮ ಕುಟುಂಬ ಸಮೇತದಲ್ಲಿ ನಿಮ್ಮ ಮನೇಲೇ ಕೂತು ಕಲಿಬೋದು. ನಾವು ಪ್ರತಿದಿನ ಕಾರ್ಯಕ್ರಮದಲ್ಲೂ ಹೇಳ್ತೀವಿ jyotishya ಎಷ್ಟು ಇಂಪಾರ್ಟೆಂಟ್ ಇದೆ, ನಿಮಗೆ ಹೇಗೆಲ್ಲ ಉಪಯೋಗ ಆಗುತ್ತೆ ಅಂತ. ಆ್ಯಂಡ್ ವೀಕ್ಷಕರು ಕೂಡ ಪ್ರತಿ ಸರಿ ನಮಗೆ ಕಾಲ್ ಮಾಡಿದಾಗ ಅವ್ರ ಒಂದೊಂದು ಪ್ರಶ್ನೆಗಳಿಗೂ ಕೂಡ ಅಷ್ಟು ನಿಖರವಾಗಿ ಉತ್ತರ ಕೊಡೋದ್ರಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಸೇಮ್ ಇನ್ಸಿಡೆಂಟ್ ನಿಮ್ಮ ಲೈಫ್ಗಳಲ್ಲೂ ಆಗುತ್ತೆ. ನಿಮ್ಮ ಲೈಫ್ಗಳಿಗೂ ಆ ಕ್ವಶನಿಗೆ ನಿಮಗೆ ಕೂಡ ಉತ್ತರ ಬೇಕಾಗಿರುತ್ತೆ. ಸೊ ಹಾಗಾಗಿ ನೀವೇ ಜ್ಯೋತಿಷ್ಯವನ್ನು ಕಲಿತ್ರೆ ನಿಮ್ಮ ಪ್ರತಿಯ ಹಂತದಲ್ಲೂ ನಿಮ್ಮ ಪ್ರಶ್ನೆಗಳಿಗೆ ನೀವೇ ಉತ್ತರವನ್ನು ಕಂಡುಕೊಳ್ಬೋದು. ಒಂದು ಒಳ್ಳೆ ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಈ ಇಪ್ಪತ್ತಾರನೇ ತಾರೀಕು ಫ್ರೀ ಫ್ರೀ ಕ್ಲಾಸ್ಗೆ ಜಾಯ್ನ್ ಆಗಿ ಅದಾದಮೇಲೆ ಒಂದನೇ ತಾರೀಕು ನೀವು ಕ್ಲಾಸಸ್ಗಳಿಗೆ ಜಾಯ್ನ್ ಆಗ್ಬೋದು. ಆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡೋಣ. ಜ್ಯೋತಿಷ್ಯದ ಪ್ರ ಜಾತಕದಲ್ಲಿ ಯಾವ ಕೋರ್ಸ್ ತಗೊಂಡ್ರೆ ಅವರಿಗೆ ಹೆಚ್ಚಾಗಿ ಚೆನ್ನಾಗಿ ಶಿಕ್ಷಣ ಆಗತ್ತೆ, ಉದ್ಯೋಗ ಉದ್ಯೋಗ ವಿದ್ಯಾಭ್ಯಾಸ ಚೆನ್ನಾಗಾಗತ್ತೆ ಅಂತ ಬಗ್ಗೆ.
ಸಾಮಾನ್ಯವಾಗಿ ಈಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿರೋದೇ ಹನ್ನೆರಡು ಮನೆಗಳು. ಭಾಳ ಹಿಂದೆ ಸಾಫ್ಟ್ವೇರ್ ಬಗ್ಗೆ ಗೊತ್ತಿರಲಿಲ್ಲ. ಜಾತಕ ಬರೀಬೇಕಾದ್ರೆ ಸಾಫ್ಟ್ವೇರ್ ಅನ್ನೋದು ಗೊತ್ತಿರಲಿಲ್ಲ. ಅಥವಾ ಭಾಳ ಹಿಂದೆ ಈ ಟೆಕ್ನಿಕಲ್ ಇರ್ತಕ್ಕಂಥ ಮಾಧ್ಯಮ ಇರ್ಬೋದು, ಅಥವಾ ಟೆಕ್ನಿಕಲ್ ಇರ್ತಕ್ಕಂಥ ಕ್ಯಾಮ್ರಾ ಇರ್ಬೋದು, ಮೊಬೈಲ್ ಇಂಡಸ್ಟ್ರಿ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಗಣನೆಗೆ ಬಂದಿರಲಿಲ್ಲ. ಆದರೆ ಒಂದರಿಂದ ಹನ್ನೆರಡು ಏನು ಮಾಡಿದ್ದಾರೆ, ಕೆಲವು ಮನೆಗಳು ಕೆಲವು ವಿಚಾರಗಳನ್ನು ಹೇಳ್ತವೆ ಅಂತ ಹೇಳಿ ಅದಕ್ಕೆ ನಾವು ಅನುಗುಣವಾಗಿ ಇನ್ನು ಮುಂದೆ ನೂರು ವರ್ಷ ಅಲ್ಲ, ಇನ್ನೂ ಸಾವಿರ ವರ್ಷ ಆದಮೇಲೆ ಹೊಸ ಹೊಸ ಸಬ್ಜೆಕ್ಟ್ ಬಂದರೂ ಕೂಡ ಈ ಹನ್ನೆರಡರಲ್ಲೇ ಫಿಟ್ ಆಗುತ್ತೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ
ಅಂದರೆ ಇಷ್ಟು ಸಾವಿರಾರು ಉದ್ಯೋಗಗಳಿರ್ಬೇಕಾದ್ರೆ ಅದಷ್ಟಕ್ಕೂ ರಿಲೇಟೆಡ್ ಆಗೋದು ಕೇವಲ ಹನ್ನೆರಡು ಮನೆಯಲ್ಲಿ ಡಿವೈಡ್ ಆಗಿದೆ ಓಕೆ.
ಅಷ್ಟೇ. ಫಾರ್ ಎಕ್ಸಾಂಪಲ್, ಯಾವುದೇ ದೇಹದ ಸಂಬಂಧ ವಿಚಾರ ಬಂದಾಗ ಒಂದನೇ ಮನೆ ಮಾಡೆಲಿಂಗ್ ಅಂತ ಕರೀತಾರೆ, ಅದಕ್ಕೇನು ಸಪ್ರೇಟ್ ಏನಿಲ್ಲ, ಒಂದನೇ ಮನೆ.
ಹ್ಞೂ
ಬಾಡಿ ಬಿಲ್ಡರ್ ಅಂತ ಕರಿತೀವಿ, ಒಂದನೇ ಮನೆ. ಈ ಫಿಸಿಕಲ್ ಟೀಚರ್ ಬರ್ತಾರೆ, ಎಕ್ಸರ್ಸೈಸ್ ಮಾಡ್ತಾರೆ, ಪಿ ಟಿ ಟೀಸ್ಟ್ರು ಅಂತ, ಅವರು ಒಂದನೇ ಮನೆ.
ಹ್ಞೂ
ಯೋಗ ಟೀಚರು ಒಂದೇ ಮನೆ. ಈಗ ಯೋಗ ಆಯಿತು, ಬಾಡಿ ಬಿಲ್ಡರ್ ಆಯಿತು, ಆಮೇಲೆ ಮಾಡ್ಲಿಂಗ್ ಆಯಿತು, ಮತ್ತು ಜಿಮ್ ಇನ್ಸ್ಟ್ರಕ್ಟ್ರು ಅಥವಾ ಯಾರು ಎಲ್ಲರೂ ಒಂದು.
ಮಾಡ್ಲಿಂಗ್ ಆಯ್ತಾ?
ಎಲ್ಲಿ ದೇಹವನ್ನು ಉಪಯೋಗಿಸ್ತಾರೆ, ಯೋಗ ಅಲ್ಲೂ ಬರುತ್ತೊಂದು.
ಹ್ಮ್
ಹಾಗೆ ಈ ಕೂಲಿ ಕಾರ್ಮಿಕರು ಎಲ್ಲಿ ಮ್ಯಾನ್ ಪವರ್ ಅಂತ ನಾವು ಏನು ಕರಿತೀವಿ, ಕೂಲಿ ಆಳುಗಳು ಎಲ್ಲಿ ಸಾಮಾನ್ಯ ವೇಜ್ ವರ್ಕರ್ಸ್ ಅಂತ ಹೇಳ್ತೀವಲ್ಲ, ಅದು ಒಂದನೇ ಮನೆಯೇ ಬರುತ್ತೆ. ಅವ್ರ ದೇಹ ಯೂಸ್ ಮಾಡಿ ಮಾಡ್ತಕ್ಕಂಥದ್ದು ಇದು ಒಂದನೇ ಮನೆ ಬಂತು.
ಅವರು ದೇಹನ ಯೂಸ್ ಮಾಡ್ತಾರೆ ಹೆಚ್ಚು. ಹಾಂ,
ಒಂದು ಎರಡು ಮೂರು ಎಕ್ಸಾಂಪಲ್ ಹೇಳ್ತೀನಿ, ಅವಾಗ ಅರ್ಥ ಆಗುತ್ತೆ. ತುಂಬ ಜನ ಕೇಳ್ತಾರೆ, ಹಿಂದೆ ಇಷ್ಟೊಂದು ಹೊಸ ಕೆಲಸಗಳಿರಲಿಲ್ಲ, ಈಗ ಹೊಸದು ಬಂದಿದೆ, ಅದು ಹೇಗೆ, ಆ ಕಾಲದಲ್ಲಿ ಸಾಫ್ಟ್ವೇರ್ ಇತ್ತಾ, ಅದು ಹೆಂಗೆ ಹೇಳೋರು? ವೆರಿ ಸಿಂಪಲ್, ಆಯಾ ಕೆಲಸಕ್ಕೆ ಆಯಾ ಅನುಗುಣವಾಗಿರ್ತಕ್ಕಂಥ ಮನೆಗಳನ್ನು ಸೂಚ್ಯಾಂಕ ಮಾಡಿದ್ದೀವಿ. ಮಾಡ್ಲಿಂಗ್ ಇತ್ತಾ?
ಇಲ್ಲ
ಸಾವ ಒಂದು ಎರಡು ಸಾವಿರ ವರ್ಷದಿಂದ ಮಾಡ್ಲಿಂಗ್ ಅನ್ನೋದಿತ್ತಾ?
ಇಲ್ಲ, ಹಾಂ, ಇರ್ಬೋದಾ?
ಗೊತ್ತಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಓಕೆ, ಹಾಂ, ಎಸ್, ಅದು ಹೌದು.
ಹಳೇಬೀಡು ಬೇಲೂರು ನೋಡ್ರಿ, ಅದರಲ್ಲೇನೋ ತೋರಿಸುತ್ತೆ, ಅದೇನೋ ಒಂದು ಭಂಗಿಯನ್ನು ತೋರಿಸುತ್ತೆ, ಬಟ್ ಇರ್ಬೋದೋ ಇಲ್ವೋ ಗೊತ್ತಿಲ್ಲ, ಅದು ಬಿಟ್ಟಾಕಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದರೆ, ಒಂದನೇ ಮನೆ ಅದನ್ನು ತೋರಿಸೋದು, ಎರಡನೇ ಮನೆಗೆ ಬರೋಣ. ಒಂದು ಮೂರು ಎಕ್ಸಾಂಪಲ್ ಕೊಡ್ತೀನಿ, ಅರ್ಥ ಆಗುತ್ತೆ. ಎರಡನೇ ಮನೆ ಅನೇಕ ವಿಚಾರಗಳನ್ನ ನಾವಿಲ್ಲಿ ತೊಗೊಂಬರ್ತೀವಿ. ಊಟದ ವಿಚಾರ ತೊಗೊಂಬರ್ತೀವಿ. ಯಾರ್ಯಾರು ಅಡುಗೆ ಭಟ್ರು, ಅದು ಎರಡನೇ ಮನೆ ಬರುತ್ತೆ. ಎರಡನೇದಂದ್ರೆ ಊಟ, ಆಹಾರ ಅಂತ ಬರುತ್ತೆ. ಇನ್ನು ಬಾಯಲ್ಲಿ ಇರ್ತಕ್ಕಂಥ ಒಂದು ವಿಚಾರ ಬಂದರೆ ಹಲ್ಲಿದೆ, ದಂತವೈದ್ಯ ಎರಡನೇ ಮನೆ. ಗಂಟ್ಲೇನಾದ್ರು ಸಮಸ್ಯೆ ಆಯಿತು ಅಂದರೆ ಅದು ಎರಡನೇ ಮನೆ. ನಾಲಿಗೆ ಏನಾದ್ರು ಸಮಸ್ಯೆ ಆಗಿದೆ, ಬಾಯೊಳಗಡೆ ಏನಾದ್ರು ಸಮಸ್ಯೆ ಆಗಿದೆ, ಎಲ್ಲವೂ ಎರಡನೇ ಮನೆ. ಹಾಡಿನವ್ರನ್ನ ಎಲ್ಲಿಗೆ ಹಾಕೋಣ? ಹಾಡು ಹೇಳೋರು, ಹಾಡು ಹೇಳೋದು ಎಲ್ಲರಿಗೂ ಎಲ್ಲಿಂದ ಅಂತ ಗೊತ್ತಿದೆ,
ಬಾಯಿಂದ. ಓಕೆ, ಹಾಂ,
ಅದು ಕಾಮನ್ ಅದು. ಸೊ ಅದು ಎರಡನೇ ಮನೆ ಬಂತು. ತುಂಬ ದೊಡ್ಡ ಭಾಷಣಕಾರ, ನಾನು ಭಾಷಣದಲ್ಲಿ ನಂಬರ್ ಒನ್ ಆಗಬೇಕು ಅಂತಿದ್ದೀನಿ, ನಾನೊಬ್ಬ ಒರೇಟರ್ ಆಗಬೇಕು ಅಂತಿದ್ದೀನಿ, ನಾನೊಬ್ಬ ದೊಡ್ಡ ಸ್ಪೀಕರ್ ಆಗಬೇಕು ಅಂತಿದ್ದೀನಿ. ಅವಾಗ ಯಾವ ಮನೆಗೆ ಹಾಕೋದು? ಎರಡನೇ ಮನೆಗೆ. ಕೆಲವು ಟೀ ಕಂಪ್ನೀಲಿ ಒಂದು ಕೆಲಸ ಇದೆ. ಆ ಕೆಲಸ ಏನು ಅಂತಂದರೆ, ಬೆಳಗಿಂದ ಸಾಯಂಕಾಲ ಇಪ್ಪತ್ತು ಟೀಗಳನ್ನ ಟೇಸ್ಟ್ ಮಾಡಬೇಕು. ಅವ್ರಿಗೆ ಐದು ಲಕ್ಷ ರೂಪಾಯಿ ಸಂಬಳ. ಟೀ ಟೇಸ್ಟರ್ ಅಂತಲೇ ಅವ್ರಿಗೆ ಹೆಸರು. ಅವರು ವಿಧ ವಿಧವಾಗಿರ್ತಕ್ಕಂಥ ಟೀ ಎಲೆಗಳನ್ನು ತೊಗೊಂಬಂದು ಅದನ್ನು ಒಣಗಿಸಿ ಡಿಕಾಕ್ಷನ್ ಮಾಡಿ ಇಷ್ಟಿಷ್ಟೇ ಕೊಡ್ತಾರೆ, ಕಹಿಯಾಗಿರುತ್ತದು. ಅವ್ರದ್ದೇನು ಅಂದರೆ ಹಿಂಗೆ ತೊಗೊಳ್ಬೇಕು, ಟೇಸ್ಟ್ ನೋಡಬೇಕು, ಉಗುಳ್ಬೇಕು. ಅವ್ರಿಗೆ ಯಾವ ಲೈಫ್ ಹೆಂಗಾಗಿದೆ ಅಂದರೆ, ನನಗೆ ಗೊತ್ತಿರೋರೊಬ್ಬರು ಹೇಳಿದ್ದು, ಅವ್ರಿಗೆ ಗೊತ್ತಿರೋ ಪರಿಚಯರೋರು, ಅವನಿಗೆ ಏನು ತಿಂದರೂ ಏನೂ ಟೇಸ್ಟೇ ಹೊಟ್ಟೋಗಿದೆ.
ಹ್ಞೂ
ಮೂರು ವರ್ಷ ಮಾಡಿ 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 ಆ ನಾಲ್ಗೆಗೆ ಆ ಟೀ ಪದರ, ಅದೊಂದು ವರ, ಅದೊಂದು ಕೆಲಸ, ವೃತ್ತಿ.
ಟೀನ ಟೇಸ್ಟ್ ಮಾಡೋದು, ಈ ಬ್ಲೆಂಡ್ ಹೆಂಗಿದೆ, ಇದಕ್ಕೆ ಯಾವ್ದು ಜಾಸ್ತಿ ಇದೆ, ಇದು ಹಿಂಗಿದೆ, ಅದು ಸ್ವಾದ ಹೇಗಿದೆ, ಅದೆಲ್ಲ ಬರಿಬೇಕದು. ಇದು ಟೇಸ್ಟ್ ಹೆಂಗಿದೆ ಅಂತ ಬರಿಬೇಕು, ಹಿಂಗೆ ಕುಡಿಬೇಕು, ಅರ್ಥ ಆಗಿಲ್ವ ಇನ್ನೊಂದು ಸ್ವಲ್ಪ ತೊಗೊಂಡು ಹಿಂಗೆ ಬರಿಬೇಕು.
ಓಕೆ. ಹಾಂ.
ಬೆಳಗಿನ ಸಾಯಂಕಾಲ ಇಪ್ಪತ್ತರಿಂದ ಇಪ್ಪತ್ತೈದು ವೆರೈಟಿ ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾರೆ, ಬೇರೆ ಬೇರೆ ಇದರಿಂದ ತಳಿಯಿಂದ ತೆಗೆದು ಒಂದು ಎಲೆದು ಅದು ಆ ಥರ ಎಲ್ಲ ಹೇಳಿದ್ದಾರೆ ಅದು.
ಹ್ಞೂ ಹ್ಞೂ
ಸೊ ಅದಕ್ಕೊಂದು ಐದು ಲಕ್ಷ ರೂಪಾಯಿ ಸಂಬಳ ತಿಂಗಳಿಗೆ ಅಂತೇಳಿ ಸಂಬಳಕ್ಕೆ ಹೋಗಿ ಅವನಿಗೆ ಕೊನೆಗೆ ಈಗ ಮಸಾಲೆ ದೋಸೆ ತಿಂದರೂ ಏನೂ ಟೇಸ್ಟೇ ಇಲ್ದಂಗೆ ಆಗ್ಬಿಟ್ಟು ಹಿಂಗಾಗಿದೆ. ಅದಿರಲಿ, ಅದು ಸಭ್ಯ, ಅದೊಂದು ಕನ್ಸಲ್ಟೇಷನ್ ಬಂದಾಗ ಅದು ಹತ್ರ ಬಂದಿತ್ತು. ಆದರೆ ಇಲ್ಲಿ ಅದು ಎರಡನೇ ಮನೆಗೆ ಬರುತ್ತೆ ಟೇಸ್ಟ್ ಮಾಡೋಂಥದ್ದು.
ಕುಡಿಯೋದು, ಟೇಸ್ಟ್ ಮಾಡೋದು, ತಿನ್ನೋದು.
ಹೌದು.
ಹೌದು.
ಹಾಗೆ ಎರಡನೇ ಮನೆಗೆ ಇನ್ನೇನೇನು ಬರ್ಬೋದು ಅಂತಂದರೆ, ಎರಡನೇ ಮನೆ ಅಂತಂದರೆ ನಮಗೆ ಕುತ್ತಿಗೆ ಸ್ಥಾನ ಅಂತ ಕರಿತೀವಿ.
ಹ್ಞೂ ಹ್ಞೂ
ಕುತ್ತಿಗೆ ಸ್ಥಾನ. ಕುತ್ತಿಗೆಯಲ್ಲಿ ಹೆಣ್ಣುಮಕ್ಳು ಏನಾಗ್ತಾರೆ?
ಸರ ಎಲ್ಲ ಹಾಕ್ತಾರೆ.
ಹಾಂ, Jewellery purchases, jewellery sales, bank balance ಎಲ್ಲವೂ ಎರಡನೇ ಮನೆಯೇ. ಬ್ಯಾಂಕಲ್ಲಿ ಕೆಲಸ ಮಾಡೋರು ಎರಡನೇ ಮನೆಯೇ ಬರ್ತಾರೆ. ಸೊ ಜ್ಯೋತಿಷ್ಯಶಾಸ್ತ್ರ ಹನ್ನೆರಡು ಮನೆಗಳು ಹೇಗೆ ವಿಂಗಡಣೆ ಆಗಿದೆಯೋ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದೊಂದು ಸಬ್ಜೆಕ್ಟ್ ಬಂದಿರತಕ್ಕಂಥದ್ದು ಬರುತ್ತೆ.
ಹ್ಞೂ
ಸೊ ದಶಾ ವಿಚಾರದಲ್ಲಿ ಬಂದಾಗ ನಮಗೆ ದಶಾ ವಿಚಾರದಲ್ಲಿ ಬಂದಾಗ ದಶವನ್ನು ಯಾವುದು ನೋಡ್ತೀವೋ ಆ ದಶ ಯಾವ ಮನೆಯನ್ನು ಸೂಚ್ಯಂಕ ಮಾಡುತ್ತೋ ಅದು ಬಹಳಷ್ಟು ವರ್ಷ ಇರುತ್ತೆ. ಆ ಏರಿಯಾದಲ್ಲಿ ಅವರಿಗೆ ಅನುಕೂಲ ಅಂತ ಹೇಳ್ತೀವಿ ಹೊರತು ಬೇರೆ ಯಾವ್ದಾದ್ರು ಮಾಡಿದ್ರೆ ಅನುಕೂಲ ಇಲ್ವಾ? ಡೆಫಿನೆಟ್ಲಿ ಏನಿಲ್ಲ. ನಾಳೆ ನಾನು ಯಾವ್ದಾದ್ರು ಅಂಗಡಿ ಓಪನ್ ಮಾಡಿದ್ರೆ ವ್ಯಾಪಾರ ಮಾಡ್ಬೋದು ನಾನು ಚಿಕ್ಕದಾಗಿ.
ಹ್ಞೂ
ಬಂದವ್ರಿಗೆ ಮಾತಾಡಿಕೊಂಡು ಏನು ಬೇಕು ಸರ್, ಸೋಪ್ ಬೇಕಾ, ಪೇಸ್ಟ್ ಬೇಕಾ, ಟೂತ್ಪೇಸ್ಟ್ ಬೇಕಾ, ಬ್ರಷ್ ಬೇಕಾ ಅಂತ ಕೊಡ್ಬೋದು. ತಗೊಳ್ಳಿ ಸರ್ ಇಷ್ಟೇ ರೇಟು ಅಂತ ವ್ಯಾಪಾರ. ಬಟ್ ಆದರೆ ನನಗೆ ಇವಾಗ ಟೀಚಿಂಗ್ ಅನ್ನೋದು ಇದೆ. ಟೀಚಿಂಗು ಮಾಡಿದ್ರೆ ದುಡ್ಡು ಬರುತ್ತೆ, ಕೂತ್ಕೊಂಡು ಪೇಸ್ಟು ಸೋಪ್ ವ್ಯಾಪಾರ ಮಾಡಲು ದುಡ್ಡು ಬರುತ್ತೆ. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯಲ್ಲಿ ಅಧಿಕವಾಗಿರ್ತಕ್ಕಂಥ ಲಾಭ ಅನ್ನೋದು ಜ್ಯೋತಿಷ್ಶಾಸ್ತ್ರದಲ್ಲಿದೆ. ಅದನ್ನೇ ನಾನು ಯಾವ ಲೈನ್ ಮಾಡಲಿ ಅಂತ. ಹೊಟ್ಟೆಪಾಡಿಗೆ ಯಾವ ಲೈನ್ ಬೇಕಾದ್ರೂ ಮಾಡ್ಬೋದು, ಆದರೆ ಕೆಲವೊಂದು ಲೈನ್ ಅವ್ರಿಗೆ ಸಂತೋಷ ಕೊಡುತ್ತೆ, ಕೆಲವೊಂದು ಕರಿಯರು ಅವ್ರಿಗೆ ನೆಮ್ಮದಿ ಕೊಡುತ್ತೆ, ಕೆಲವೊಂದು ಕರಿಯರ್ ಅವ್ರಿಗೆ ಹೆಸರು ಕೀರ್ತಿ ಕೊಡುತ್ತೆ, ಕೆಲವೊಂದು ಕರಿಯರ್ ಅವ್ರಿಗೆ ಸನ್ಮಾನ ಎಲ್ಲವೂ ಕೂಡ ಜಾಸ್ತಿ ಕೊಡುತ್ತೆ, ಕೆಲವೊಂದು ಅಧಿಕಾರನೂ ಕೊಟ್ಟು ಕೆಲವೊಂದು ಹಣಕಾಸನ್ನು ಹೆಚ್ಚಾಗಿ ಕೊಡುತ್ತೆ. ಆ ವಿಚಾರದಲ್ಲಿ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ನಮಗೆ ಗೊಂದಲ ಆದಾಗ jyotishya ನಮಗೆ ಸಹಾಯ ಮಾಡುತ್ತೆ. ಸೊ ಆ ಸಹಾಯ ಮಾಡೋದ್ರಿಂದನೇ ನಮಗೆ jyotishya ಕಲಿತಾಗ ನನಗೆ ನಡೀತಾ ಇರ್ತಕ್ಕಂಥ ದಶೆಯಲ್ಲಿ ಯಾವ ಏರಿಯಾ ತೋರಿಸ್ತಾ ಇದೆಯೋ, ಹಲವಾರು ಏರಿಯಾ ತೋರಿಸ್ತದೆ. ನಾನು ಎರಡನೇ ಮನೆ ಹೇಳಿದಾಗ ನೀವು ಡೆಂಟಲಾರು ಮಾಡಿ, ಐಸ್ ಕ್ರೀಮಾರು ಮಾರಿ, ಮಸಾಲ ಪುರಿಯಾರು ಮಾರಿ, ಎಲ್ಲ ಬಾಯಿಗೆ ಹೋಗೋದು.
ಹ್ಞೂ
ಅರ್ಥ ಆಯ್ತಲ್ಲ? ಪಾನ್ ಬೀಡ ಮಾಡೋರು ಎರಡನೇ ಮನೆಯೇ, ಆ ಕಡೆದೇ.
ಹೋಟೆಲ್ ಸ್ಟೂಡೆಂಟ್ಸ್ ಎಲ್ಲ ಅದಕ್ಕೆ ಬರ್ ಓಕೆ.
ಎರಡನೇ ಮನೆಯೇ. ಹೋಟೆಲ್ ಗೀಟಲ್ ಇಡ್ಲಿ ಗಿಡ್ಲಿ ಏನೇನು ಮಾಡ್ತೀರಿ ಎಲ್ಲ ಎರಡನೇ ಮನೆಯೇ. ಮಾತಾಡೋರು ಎರಡನೇ ಮನೆ, ಅರ್ಥ ಆಯ್ತಲ್ಲ?
ಹ್ಞೂ
ಆಮೇಲೆ ಇವೆಲ್ಲ ಎಲ್ಲೆಲ್ಲಿ ಬಾ ದೇಹನ ಯೂಸ್ ಮಾಡೋರು ಮಾತಾಡತ್ತಾ ಇಲ್ಲ. ನಾನು ಮಾಡ್ಲಿಂಗ್ ಹೇಳಿದ್ರೆ ಅಲ್ಲಿ ಎಲ್ಲಿ ಮಾತಾಡೋದು ಜಾಸ್ತಿ ಇದೆ.
ಹ್ಞೂ ಹ್ಞೂ
ಬಾಡಿ ಬಿಲ್ಡರ್ಗೆ ಏನು ಮಾತಾಡೋದಿದೆ?
ಹ್ಞೂ
ಬಾಡಿ ಬಿಲ್ಡರ್ಗೆ ಯಾರು ಹಾಡು ಹೇಳಿ ಅಂತಾರ? ಬಾಡಿ ಚೆನ್ನಾಗಿ ಬಿಲ್ಡ್ ಮಾಡಿದಾನ, ಮಸಲ್ ಇದೆಯಾ, ಅದೇನೋ six cap pack seven pack eight pack ಅಂತ ಹೇಳ್ತಾರಲ್ಲ, ಆ ಪ್ಯಾಕ್ಗಳೆಲ್ಲ ಇದೆಯಾ ಅಂತ ನೋಡಿ ಅವನಿಗೆ ಅವಾರ್ಡ್ ಕೊಡ್ತಾರೆ. ಮಾತು ಅವನಿಗೆ ಪ್ಯಾಕ್ ನೋಡಲ್ವಲ್ಲ, ಸೂಪರಾಗಿ ಹಾಡು ಹೇಳ್ತಾನೆ ಅಂದರೆ ನೀನು ಸಿಕ್ಸ್ ಪ್ಯಾಕ್ ತೋರ್ಸಪ್ಪ, ಹಾಡೇನೋ ಚೆನ್ನಾಗಿ ಹೇಳಿದೆ ನೀನು ಸಿಕ್ಸ್ ಪ್ಯಾಕ್ ತೋರಿಸು ಅಂತಾರ. ನೋ, it changes. ಎರಡನೇ ಮನೆ ಬರುತ್ತೆ. ಸೊ ಆ ವಿಚಾರದಲ್ಲಿ jyotishya ಶಾಸ್ತ್ರದಲ್ಲಿ ನಮ್ಮ ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಹೋದರೆ ಒಳ್ಳೆಯದು, ಯಾವ ಲೈನಲ್ಲಿ ಹೋದರೆ ಒಳ್ಳೆಯದು, ಇವನು ಈ ಥರ ಲೈನ್ ತೊಗೊಂಡಿದ್ದಾನೆ, ಕೆಲಸ ಸಿಗ್ತಾ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತಾನೆ ಅಂದಾಗ ಅಲ್ಲಿ ದಶ ಕೆಲವೊಂದು ಮನೆಗಳನ್ನು ಸೂಚ್ಯಾಂಕವಾಗಿ ಕೊಟ್ಟಿರುತ್ತೆ. ಇದ್ರ ಜೊತೆಗೆ ಒಂದರಿಂದ ಹನ್ನೆರಡು ಕೆಲಸ ತೋರಿಸುತ್ತೆ ಅಂತ ಹೇಳಿದ್ನಲ್ಲ, ಕೆಲವು ಮನೆಗಳಿದೆ ಏನು ಕೆಲಸ ಮಾಡಬಾರ್ದು ಅಂತಲೇ ಇರ್ತದೆ.
ಹ್ಞೂ
ಅದು ಎಸ್ಪೆಷಲಿ ಐದನೇ ಮನೆ. ಐದನೇ ಮನೆ ಒಂಥರ ವಿಚಿತ್ರ ಮನೆ ಅದು.
ಹಾಂ
ಯಾರ್ಯಾರಿಗೆ ಐದನೇ ಮನೆ ದಶಾದಲ್ಲಿ ನಡೀತಾ ಇರುತ್ತೋ ಸುಮ್ಮನೆ ಮನೇಲಿ ಕೂತ್ಕೊಂಡಿರೋಣ, ರೂಮಲ್ಲಿ ಕೂತ್ಕೊಂಡಿರೋಣ, ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ ಎದ್ದೊಳೋಣ, ಹಾಗೆ ಬರೀ ಇಂಟರ್ನೆಟ್ ಮಾಡ್ತಾ ಕೂತ್ಕೊಂಡಿರೋಣ, ಇಂಟರ್ನೆಟ್ಟಲ್ಲಿ ಏನೇನಿದೆ ಎಲ್ಲ ಹುಡುಕ್ತಾ ಇರೋಣ, ರಾತ್ರಿ ಒಂದು ಗಂಟೆವರೆಗೂ ನೋಡ್ತಾನೇ ಇರೋಣ, ಬಾಕ್ಲಾಕೊಂಡು ಮನೇಲಿರೋರ್ನೆಲ್ಲ ರೇಗ್ತಾ ಇರೋಣ, ನೆಮ್ಮದಿಯಾಗಿ ಮಲ್ಕೊಳ್ಳೋಣ. ಹುಟ್ಟು ಸೋಂಬೇರಿಯ ಕಾಂಬಿನೇಷನ್ ಐದು. ಯಾರ್ಯಾರು ನಿಮ್ಮ ಮನೇಲಿ ರಾತ್ರಿ ಎಲ್ಲ ಎದಿರ್ತಾರೆ ನಿಮ್ಮ ಮಕ್ಕಳು, ಇಂಟರ್ನೆಟ್ ಹೋಗ್ತಾ ಹುಡುಕ್ತಾ ಇರ್ತಾರೆ, ಅರ್ಥ ಆಯ್ತಾ? ಅದ್ರ ಜೊತೆಗೆ ರಾ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎದ್ದೊಳೋದು, ಕುಂಭಕರ್ಣನ ಥರ ತಿನ್ನೋದು, ಸುಮ್ಮ ಮಲ್ಕೊಳ್ಳೋದು ತಿನ್ನೋದು, ಮಲ್ಕೊಳ್ಳೋದು ತಿನ್ನೋದು, ಮನೇಲಿರೋರ್ನೆಲ್ಲ ನೀವೆಲ್ಲ ನಾಲಾಯಕ್ ಅನ್ನೋದು, ನೀವೇನು ನಂಗೆ ಮಾಡಿಲ್ಲ ಅಂತಕ್ಕಂಥದ್ದು, ಇದೆಲ್ಲ ಐದನೇ ಮನೆ ಎಂಟನೇ ಮನೆ ಹೆಚ್ಚಾಗಿ ಬರುತ್ತೆ. ಅದ್ರ ಜೊತೆ ಹನ್ನೆರಡನೇ ಮನೆ, five eight twelve, these three combination. ಇದೊಂಥರ ಡಬಲ್ ಎಜ್ ಸೋರ್ಡ್ ಇದ್ದಂಗೆ. ಡಬಲ್ ಎಜ್ ಸೋರ್ಡ್ ಅಂದರೆ ಈ ಥರ ಸೋರ್ಡ್ ಇರುತ್ತೆ, ಒಂದು ಕಟ್ಟಿಗೆನೂ ಕಟ್ ಮಾಡುತ್ತೆ, ಸ್ವಲ್ಪ ಏನಾರು ಹೊಡೆದ್ರೆ ನಮಗೂ ಹೊಡೆಯುತ್ತೆ. ಡಬಲ್ ಎಜ್ ಸೋರ್ಡ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಸೊ ಆ ಥರ ಡಬಲ್ ಎಜ್ ಸೋರ್ಡ್ ಹೌಸಸ್ ಇದೆ. ಕೊಟ್ಟರೆ ಮಾತ್ರ ಟಾಪ್ ಕೊಟ್ಬಿಡುತ್ತೆ, ಇದರ ವರ್ಸ್ಟ್ ಕೊಟ್ಬಿಡುತ್ತೆ ಕೆಳಗಡೆ.
ಓಕೆ.
ಆ ಥರ ಮನೆಗಳು ಇದ್ದಾವೆ.
ಹ್ಞೂ
ಸೊ ವಿಶ್ಲೇಷಣೆ ಮೇಲೆ ನಾವು ಹೋಗಬೇಕಾಗತ್ತೆ. ಫಿಫ್ತ್ ಹೌಸ್ ಬಂದಿದ ತಕ್ಷಣ ಓ ಇವರು ಸಾಫ್ಟ್ವೇರ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳೋದಲ್ಲ. ಫಿಫ್ತ್ ಹೌಸ್ ಸಾಫ್ಟ್ವೇರ್ ಕೊಟ್ಟರು ಕೂಡ, ಅತ್ಯಂತ ಎತ್ತರಕ್ಕೆ ಕೊಟ್ಟರು ಕೂಡ, ಅತ್ಯಂತ ಟೆಕ್ನಿಕಲ್ ಸೈಡಲ್ಲಿ ಟಾಪ್ ಪರ್ಫಾರ್ಮರ್ಸ್ ಲೈಕ್ ಟೆಸ್ಟರ್ ಇರ್ಬೋದು, ಅಥವಾ ವೆಬ್ ಡೆವಲಪರ್ ಇರ್ಬೋದು, ಆ್ಯಪ್ ಡೆವಲಪರ್ ಇರ್ಬೋದು, ಸೂಪರಾಗಿರೋ ಆ್ಯಪೆಲ್ಲ ಡೆವಲಪ್ ಮಾಡಿ ಫಿಫ್ತ್ ಹೌಸ್ ಬರುತ್ತೆ. ಅದೇ ಬುದ್ಧಿ ದಡ್ಡನಾಗಿ ಒಂಥರ ಸೋಂಬೇರಿಯಾಗಿ, ಲೆಥಾರ್ಜಿ, ಲೇಜಿಯಾಗಿ ಕುತ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಕುತ್ಕೊಳ್ತಕ್ಕಂಥದ್ದು ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ಈ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ದಶಾ ನೋಡ್ಬೋದು.
ಗುರುಜಿ, ಈಗ ಹಂಗಿದ್ರೆ ಯಾವ ಟೈಮಲ್ಲಿ ನೋಡು, ಈಗ ಮಕ್ಕಳು ಸ್ಕೂಲಿಗೆ ಸೇರಿದಾಗ ಆ ಟೈಮಲ್ಲ, ಅಥವಾ ಮಿಡಲ್ ಎಜುಕೇಷನ್ ಬಂದಾಗ, ಅಥವಾ ಕಾಲೇಜ್ ಟೈಮಲ್ಲ, ಯಾವ ಟೈಮಲ್ಲಿ ಇದನ್ನು ನೋಡಬೇಕಾಗಿರತ್ತೆ ಅಂತ?
ಈಗ ಎಲ್ಲವೂ ಓದೋ ಟೈಮಲ್ಲೇ ನೋಡಬೇಕು, ಎಲ್ಲವೂ ಓದೋ ಟೈಮಲ್ಲೇ ಅಲ್ವಾ?
ಹ್ಞೂ ಹ್ಞೂ
ಇಪ್ಪತ್ತೆರಡನೇ ವಯಸ್ಸುವರೆಗೂ ಏನು ದಶ ನಡೆಯುತ್ತೋ ಆ ದಶದ ಪ್ರಕಾರ ನಮಗೆ ಫಲವನ್ನು ಕೊಡುತ್ತೆ. ಈ ಕಾಂಪೌಂಡ್ರ್ ಹೇಳ್ದಂಗೆ ನಾಲ್ಕನೇ ಮನೆಯಲ್ಲಿ ರಾಹು ಇದೆ, ಸರಿಯಾಗಿ ಓದಲ್ಲ, ಈ ರೀತಿಯಾಗಿರ್ತಕ್ಕಂಥ ಮಹಿಳೆಯರು, ಮನೇಲಿರ್ತಕ್ಕಂಥ ಮಹಿಳೆಯರು ಹೋಗಿ ಹುಚ್ಚರಾಗಿದ್ದಾರೆ.
ಹ್ಞೂ
ನೀವೆಲ್ಲ ಹುಚ್ಚರಾಗಿದ್ದೀರಿ, ನೀವು ಪಕ್ಕಾ ಹುಚ್ಚರಾಗಿದ್ದೀರ. ಕುಂಡಲಿ ತಗೊಳ್ಳೋದು, ನನ್ನ ಮಗನ ನೋಡೋದು, ಇವನು ಏನು ಓದ್ತಾನೆ ಅಂತ ಹೇಳಿದ್ರೆ ನಾಲ್ಕನೇ ಮನೇಲಿ ಗುರು ಇದ್ದರೆ ಚೆನ್ನಾಗಿ ಓದ್ತಾನೆ. ಕಂಪ್ಲೀಟ್ ಹುಚ್ಚರು ನೀವು. ಕುಂಡಲಿಲಿರ್ತಕ್ಕಂಥ ಗ್ರಹಗಳು ಯಾವುದೇ ರೀತಿ ನಿಮಗೆ ಪ್ರಮೋಟ್ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾವ ದಶೆ ನಡೀತಾ ಇದೆ ಆ ದಶೆಯ ನಕ್ಷತ್ರ ಮತ್ತು ಉಪನಕ್ಷತ್ರದಿಂದ ಮಾತ್ರ ನಿಮ್ಮ ಮಗನ ಅಥವಾ ಮಗಳ ಒಂದು ವೈಖರಿ, ವಿದ್ಯಾಭ್ಯಾಸದ ವೈಖರಿ ನೋಡ್ಬೋದು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಈ ಕಾಂಪೌಂಡರ್ಗಳು ಹೇಳ್ತಕ್ಕಂಥದ್ದು, ಈ ದೇವಸ್ಥಾನದಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಪಂಚಾಂಗ ತಿರುವಾಕಿ ಗುರುಗ್ರಹ ಒಳ್ಳೆಯವನು, ಬುಧಗ್ರಹ ಒಳ್ಳೆಯವನು, ಶುಕ್ರಗ್ರಹ ಒಳ್ಳೆಯವನು ಅಂತ ಹೇಳ್ತಕ್ಕಂಥ ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಕಲ್ತಕ್ಕಂಥವ್ರು, ಥರ್ಡ್ ಕ್ಲಾಸ್ ಅಂತಲೇ ಹೇಳ್ತೀನಿ. ಫಸ್ಟ್ ಕ್ಲಾಸಲ್ಲಿ ಓದಿದರೆ ಆಗಲ್ಲ ಅದು. ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಓದಿರ್ತಕ್ಕಂಥವ್ರ ಹತ್ರ ನೀವುಗಳು ಹೋಗಿ jyotishya ಕೇಳ್ತಾ ಇದ್ದೀರ. ಅಂದರೆ ಆಪರೇಷನ್ನೇ ಬರದೇ ಇರತಕ್ಕಂಥ ಡಾಕ್ಟ್ರ್ ಹತ್ರ ಹೋಗಿ ಆಪರೇಷನ್ ಮಾಡಿಸ್ಕೊಳ್ತಾ ಇರ್ತಕ್ಕಂಥದ್ದೇ ನೀವು ಹೋಗಿ ಐವತ್ತು ರೂಪಾಯಿ ಇಟ್ಬಿಟ್ಟು ಅವ್ನ ವೇಷ ನೋಡಿ, ಅವ್ನ ದೇವಸ್ಥಾನದ ಅರ್ಚಕ ಅವನು, ಅವನಿಗೆಲ್ಲ ಗೊತ್ತಿರುತ್ತೆ ಅಂಥೇಳಿ. ದೇವಸ್ಥಾನದಲ್ಲಿ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳೇ ಬೇರೆ, ಜ್ಯೋತಿಷ್ಯದಲ್ಲಿ ಬರ್ತಕ್ಕಂಥ ವಿಶ್ಲೇಷಣೆನೇ ಬೇರೆ. ಅವರು ಸರ್ಟಿಫಿಕೇಷನ್ ತಗೊಂಡಿರಬೇಕು, ಅವ್ರಿಗೆ ದಶಾಭುಕ್ತಿ ಮೇಲೆ ಹೇಳಿದ್ರೆ ಮಾತ್ರ ಅವ್ರು ಅಸ್ಟ್ರಾಲಜರು. ನಿಮಗೆ ನಾಲ್ಕನೇ ಮನೇಲಿ ಅವ್ನು ಕೂತಿದ್ದಾನೆ, ಏಳನೇ ಮನೇಲಿ ಇವನು, ಅದು ಯಾರು ಮನೇಲಿ ಅವನು ಕೂತಿದ್ದಾನೆ ಇವನು ಕೂತಿದ್ದಾನೆ ಅಂತ ಹೇಳಿದ್ರೆ ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಓದಿದ್ದಾರೆ. ಬರೆದಿಟ್ಕೊಳ್ಳಿ. ಅವನೇನಾದರೂ ನಿಮ್ಮ ಗ್ರಹದಲ್ಲಿ ಏಳನೇ ಮನೇಲಿ ಶನಿ ಇದ್ದಾನೆ, ಅದಕ್ಕೆ ಮದುವೆ delay, hundred percent third level grade ಅದು ಅಸ್ಟ್ರಾಲಜಿ. ಫಸ್ಟ್ ಲೆವೆಲ್ ಲೆವೆಲ್ ಯಾವಾಗಲೂ ಯಾರೇ ದಶಾದಲ್ಲಿ ಮಾತಾಡಲಿ, ಸಂಬಡಿ who tax ದಶಾ ಭುಕ್ತಿ are in the top order. ಇಲ್ಲ ಅಂದರೆ ಅಸ್ಟ್ರಾಲಜಿ ಹತ್ರ ನೀವು ಹೋಗೋದು ವೇಸ್ಟು, ಹಣನೂ ವೇಸ್ಟ್ ಮಾಡ್ತೀರಾ, ತಲೆಗೆ ಹುಳನೂ ಬಿಟ್ಕೊಂಬರ್ತೀರಾ. ಅದಕ್ಕೆ ಎಷ್ಟೋ ಜನ jyotishya ಹೇಳೋಕ್ಕಿಲ್ಲದೆ ದೋಷ ಹೇಳ್ಬಿಡ್ತಾರೆ. jyotishya ಶಾಸ್ತ್ರದಲ್ಲಿ ದೋಷ ಅನ್ನೋದೇ ಇಲ್ಲ. jyotishya ಶಾಸ್ತ್ರದಲ್ಲಿ ದೋಷ ಅಂದರೆ ಏನರ್ಥ? What is the meaning of dosha? Dosha means ಏನೋ ಒಂದು ಗ್ರಹ ಸಮಸ್ಯೆ ಇದೆ. ಆ ಗ್ರಹ ಸಮಸ್ಯೆ ನಮಗೆ ಪೂಜೆ ಮಾಡಿದ್ರೆ ಅದು ಮಾಡಿದ್ರೆ ಇದು ಮಾಡಿದ್ರೆ ಹೋಗುತ್ತೆ ಅಂದರೆ seventy five percent of the people ಪೂಜೆ ಮಾಡಿಸೋರ್ದು ಹೋಗಿಲ್ಲ. ಹಾಗಿದ್ರೆ ದೋಷಕ್ಕೆ ಅರ್ಥ ಏನು? ದೋಷದ ಅರ್ಥ ಏನಾಯಿತು? When we do ಪೂಜಾ, ದುಡ್ಡು ಕೊಟ್ಟು ಹೋಗ್ಸಂಗಿದ್ದಿದ್ರೆ ಒಂದು ಐವತ್ತು ಕೊಲೆ ಮಾಡಿ ದುಡ್ಡು ಕೊಟ್ಟು ಪೂಜೆ ಮಾಡಿಸಿದ್ರೆ ನಮ್ಮ ಕರ್ಮ ಹೊರ್ಟೋಯ್ತು. ನನಗೆ ಯಾರೋ ಐವತ್ತು ಜನ ಆಗ ಎಲ್ಲ ಮನುಷ್ಯನಿಗೂ ಒಬ್ರಲ್ಲ ಒಬ್ಬರು ಆಗಲ್ಲ. ಭಗವಂತ ಒಂದು ಚಾನ್ಸ್ ಕೊಟ್ಟರೆ, ಒಂದು ಪಿಸ್ತೂಲ್ ಕೊಟ್ಟರೆ, ಒಂದು ಐವತ್ತು ಜನ ಇದೆ ನನ್ನ ಹತ್ರ, ಅವ್ರು ಕಂಡ್ರೆ ಆಗಲ್ಲ, ಶೂಟ್ ಮಾಡಿಬಿಡ್ತೀನಿ. ಶೂಟ್ ಮಾಡಿಬಿಟ್ಟು ಅಲ್ಲಿ ಬಿಸಾಕ್ಬಿಟ್ಟು ಕೈ ತೊಳ್ಕೊಂಡು ಫುಲ್ಲು ಒಂದು ಎರಡು ಲಕ್ಷ ಖರ್ಚು ಮಾಡಿ ಜೋರಾಗಿ ಹೋಮ ಮಾಡಿಸ್ಬಿಟ್ರೆ ಫುಲ್ ಪರಿಹಾರ. ಕರ್ಮನ ಬದಲಾಯಿಸೋಕ್ಕಾಗಲ್ಲ. We cannot change the fate. ಆ ಫೇಟ್ ಯಾವಾಗ ಮುಗಿಯುತ್ತೆ ಅಂತ ನೋಡ್ಕೊಳ್ಳೋದೇ ದಶ, ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅಂತ ನೋಡ್ಕೊಳ್ಳೋದೇ ದಶ. ಸುಮ್ಮನೆ ಹುಚ್ಚರ ಥರ ಓಡೋಗೋ ಬದಲು jyotishya ಕಲಿತು ನಿಜವಾಗ್ಲೂ ದೇವರನ್ನ ಬೇಡ್ತಕ್ಕಂಥ ಅಥವಾ ಗ್ರಹಗಳನ್ನ ಬೇಡ್ತಕ್ಕಂಥ ಒಂದು ವಿಚಾರಗಳನ್ನ ನಾವು ಜ್ಯೋತಿಷ್ಯದಲ್ಲಿ ಕಂಡುಹಿಡಿಬೋದು. ಸುಮ್ಮನೆ ನಾಲ್ಕನೇ ಮನೇಲಿ ಅವ್ನು ಕೂತಿದ್ದಾನೆ, ಏಳನೇ ಮನೇಲಿ ಇವ್ನು ಕೂತಿದ್ದಾನೆ, ಅದು ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಕಲ್ತಿರೋದು ಅಷ್ಟೆ.
ಅಂದ್ರೆ ಪರಿಹಾರ ಅನ್ನೋದೇ ಇಲ್ಲ, ಸುಲಭ ಅಂತ.
ಪರಿಹಾರ ಇದೆ, ಇಲ್ಲ ಇಲ್ಲ ಪರಿಹಾರ ಅಂತ ಹೇಳ್ತಾ ಇಲ್ಲ ನಾನು.
ಹಾ ಹ್ಮ್
ಸುಮ್ಮನೆ ಜಾತಕ ನೋಡಿ ಓದ್ತಾ ಇಲ್ಲ ಅಂದ ತಕ್ಷಣ ನಾಲ್ಕನೇ ಮನೇಲಿ ಕೇತು ಇದ್ದರೆ ಕೇತು ಸರಿ ಇಲ್ಲ, ಕೇತು ಶಾಂತಿ ಮಾಡಿ ಅಂತ ನಾಲ್ಕನೇ ಮನೆ ಹೇಳ್ತಾ ಇರ್ತಾನೆ. ಅವನಿಗೆ ನಡೀತಾ ಇರ್ತಕ್ಕಂಥ ದಶ ಚಂದ್ರ ದಶ, ಚಂದ್ರ ಎಂಟನೇ ಮನೇಲಿ ಕೂತಿರ್ತಾನೆ. ಇವರು ನಾಲ್ಕನೇ ಮನೇಲಿರ್ತಕ್ಕಂಥ ಕೇತುಗೆ ಶಾಂತಿ ಮಾಡ್ತಾ ಇರ್ತಾರೆ ಹೊರತು ಎಂಟನೇ ಮನೇಲಿ ಚಂದ್ರ ಅವನಿಗೆ ಸ್ವಲ್ಪ ವ್ಯಸನಗಳಿಗೆ ಒಳಗಾಗಿರ್ತಾನೆ, ಕೆಟ್ಟ ಜನರ ಸಂಬಂಧದಲ್ಲಿ ಇರ್ತಾನೆ, ಸ್ವಲ್ಪ ಸಿಗರೇಟ್ ಸೇದೋದು ಅದು ಸೇದೋದು ಎಂಟನೇ ಮನೇಲಿ ಚಂದ್ರ ಇದ್ದಾಗ ಆ ರೀತಿ ಇರ್ತಕ್ಕಂಥವ್ರು ಇವರು ಚಂದ್ರನಿಗೆ ದಶಾ ನೋಡಿ ಶಾಂತಿ ಮಾಡೋದು, ಶಾಂತಿ ಮಾಡಿದ್ರೆ ಆಗಲ್ಲ ಅದು.
ಓಕೆ ಓಕೆ ಗುರುಜಿ, ಒಂದು ಬ್ರೇಕ್ ತಗೊಂಡು ಮಾತಾಡೋಣ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ಇದೇನಪ್ಪ ನಾಲ್ಕು ಚಕ್ರಕ್ಕೆ ಹೆಲ್ಮೆಟ್? ಪ್ರಾಬ್ಲಮ್ ಯಾವ ಟೈಮಲ್ಲಾದ್ರೂ ಬರ್ಬೋದಲ್ಲ ಅಂಕಲ್, ರಿಸ್ಕ್ ಯಾಕೆ ಅಂತ. ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದವರು ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company, ರಿಸ್ಕೇ ಇಲ್ಲ.
Kodachadri chits ಖುಷಿನೇ ಇಲ್ಲ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಮೂರು ವರ್ಷದಿಂದ ನನ್ನ ಹೆಂಡತಿ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ, ಈಗ ನೀವು ಹೇಳಿದ್ರಿ ಈ ಮನೆಗಳಲ್ಲಿ ಅವರು ಯಾವ ವಿದ್ಯಾಭ್ಯಾಸ ಮಾಡಿದ್ರೆ ಅವರಿಗೆ ಹೆಚ್ಚು ಚೆನ್ನಾಗಿ ಓದ್ತಾರೆ ಅನ್ನೋದನ್ನ ತಿಳಿಸ್ಕೊಟ್ರಿ ಅಂತ. ಕೆಲವರು ಪೇರೆಂಟ್ಸ್ ಇದನ್ನ ಫಾಲೋ ಮಾಡ್ತಾರೆ, ಅದೇ ಆ ಮಕ್ಕಳಿಗೆ ಅದ್ರ ಬಗ್ಗೆ ಹೇಳಿದಾಗ ಓದೋದು ನಾನು, ಜಾತಕದಲ್ಲಿರೋದು ಆ ರೀತಿ ಅಲ್ಲ ಅನ್ನೋ ಒಂದು ಈ ರೀತಿ ಮಾತು ಹೇಳ್ತಾರೆ. ಅವ್ರಿಗೇನು ಹೇಳ್ತೀರಾ ಗುರುಜಿ ಅಂದ್ರೆ ಆ ಆ ರೀತಿ ಹೇಳೋದಕ್ಕೆ?
ಎಲ್ಲರ ಮಕ್ಕಳು ಒಂದು ಸ್ಕೂಲಲ್ಲಿ ಒಂದು ಕ್ಲಾಸಲ್ಲಿ ಎಲ್ಲರೂ ಓದ್ತಾರೆ. ಯಾಕೆ ಕೆಲವ್ರಿಗೆ ಒಂದು ಸಬ್ಜೆಕ್ಟ್ ಮಾತ್ರ ಫೇವರ್ ಆಗುತ್ತೆ? ಈಗ ನಾನು ಕೂತಿದ್ದೀನಿ, ನೀವು ನಮ್ಮ ಸ್ಟೂಡೆಂಟು, ಕ್ಲಾಸ್ ಸ್ಟೂಡೆಂಟು, ನನ್ನ ಇದು ಕ್ಲಾಸ್ಮೇಟು. ನನಗೆ ಮ್ಯಾಥಮೆಟಿಕ್ಸ್ ತುಂಬ ಇಷ್ಟ. ನಿಮಗೆ ಮ್ಯಾಥಮೆಟಿಕ್ಸ್ನ ಯಪ್ಪಾ ಅದು ತಲೆನೋವು, ತಲೆ ಮೆದುಳು, ದೇ ತಲೆಯೊಳಗಿರ್ತಕ್ಕಂಥ ಏನು ಸ್ಟ್ರಕ್ಚರ್ ಎಲ್ಲ ನಮ್ಮದು ನಿಮ್ಮದು ಏನು ಚೇಂಜಸ್ ಏನಿಲ್ವಲ್ಲ. ಮತ್ತು ನನಗೆ ಯಾಕೆ ಮ್ಯಾಥಮೆಟಿಕ್ಸ್ ಇಷ್ಟ ಆಗ್ತಾಯಿದೆ, ನಿಮಗೆ ಯಾಕೆ ಮ್ಯಾಥಮೆಟಿಕ್ಸ್ ಇಷ್ಟ ಆಗ್ತಾಯಿಲ್ಲ ಕೇಳ್ಬೋದಲ್ಲ.
ಹಾಂ,
ಇನ್ನೊಬ್ರಿಗೆ ಯಾರಿಗೂ ಭಾಳ ಬಯಾಲಜಿ ಅಂದರೆ ಭಾಳ ಇಷ್ಟ. ತುಂಬ ಜನ ಹೇಳ್ತಾರೆ ನಂಗೆ ಬಯಾಲಜಿ ಅಂದರೆ ತುಂಬ ಪಂಚಪ್ರಾಣ ಅಂತ. ಫಿಸಿಕ್ಸಾ ಯಪ್ಪ ಅಂತಾರೆ, ಕೆಮಿಸ್ಟ್ರಿನಾ ಅಯ್ಯಪ್ಪ ಅಂತಾರೆ. ಮತ್ತು ಇದು ಯಾಕೆ ಬರ್ತಾ ಇದೆ? ಸೇಮ್ ಕ್ಲಾಸು, ಸೇಮ್ ಟೀಚರು, ಕೂತಿರ್ತಕ್ಕಂಥ ನಲ್ವತ್ತರಿಂದ ಐವತ್ತು ಜನ ಸ್ಟೂಡೆಂಟ್ಸ್ ಒಳಗಡೆ ಇರ್ತಕ್ಕಂಥ ಮೆದುಳು ಡಿಸೈನ್ ಒಂದೇ, ಮೆ ಮೆದುಳೊಳಗಿರ್ತಕ್ಕಂಥ ಭಾವನೆಗಳು ಯಾಕೆ ಬೇರೆ? ಕರೆಕ್ಟಾ?
ಹೌದು.
ಮತ್ತೆ ಇಷ್ಟೇ ಭಾವನೆ. ಈ ಭಾವನೆನ ನಾವು ಇಂಗ್ಲೀಷಲ್ಲಿ ಪ್ಯಾಷನ್ ಅಂತ ಕರಿತೀವಿ. ಅದನ್ನೇ ಎಷ್ಟೋ ಜನ what is your passion ಅಂದರೆ I want to become a model, I want to become a engineer, I want to become a doctor, I want to become X Y Z. Passion ಅನ್ನೋದು ಕರ್ಮ ಸಿದ್ಧಾಂತದಿಂದ ಹುಟ್ಕೊಳ್ಳೋದು. ಹುಟ್ಟಿದ ತಕ್ಷಣವೇ ಸಚಿನ್ ತೆಂಡೂಲ್ಕರು ನಾನು ಕ್ರಿಕೆಟರ್ ಆಗಬೇಕು ಅಂತ ಹೇಳಿಲ್ಲ, ಅಲ್ಲಿಗೆ ಎಳ್ಕೊಂಡೋಯ್ತು. ಅವರ ಜಾತಕದಲ್ಲಿರ್ತಕ್ಕಂಥ ಕೆಲವು ಕರ್ಮಗಳು ಅಲ್ಲಿ ಎಳ್ಕೊಂಡೋಯ್ತು. ಅವರ ಅಪ್ಪ ಏನೋ ಕ್ರಿಕೆಟ್ ಪ್ಲೇಯರ್ ಆಗಿದ್ರಾ? ಅವ್ರ ಅಮ್ಮನೂ ಕ್ರಿಕೆಟ್ ಪ್ಲೇಯರ್ ಇಲ್ಲ, ಅವ್ರ ತಾತನೂ ಇಲ್ಲ, ಯಾರೂ ಇಲ್ಲ. ಅವ್ರದ್ದು ಹಿಸ್ಟ್ರಿ ನೋಡಿದ್ರೆ, ಸಚಿನ್ ತೆಂಡೂಲ್ಕರ್ ಅವ್ರ ಹಿಸ್ಟ್ರಿ ನೋಡಿದ್ರೆ ಹಿಂದ್ಗಡೆ ನಾವು ಬ್ಯಾಟೇ ಹಿಡ್ದಿಲ್ಲ ಅಂತಾರೆ. ಕೇಳಿ, ಬ್ಯಾಟ್ ಅಂದರೆ ಗೊತ್ತಿಲ್ಲ, ಮನೇಲಿ ಬ್ಯಾಟು ಬಾಲ್ ಒಂದು ಕಡೆನೂ ಇರಲಿಲ್ಲ, ಬಟ್ ಆದರೆ ಇವನಿಗೆ ಬಂದ್ಬಿಡ್ತು. ಈಗ ಅದೇ ಅವ್ರ ಮಗ ಹುಟ್ಟಿದಾನೆ, ಹಣಬಲದಿಂದನೋ ಇನ್ನೊಂದು ಬಲದಿಂದನೋ ಪುಷ್ ಮಾಡ್ತಾ ಇದ್ದಾರೆ,
ಆಗ್ತಿಲ್ಲ.
ಏನು ಸ್ಟ್ರೈಕ್ ಹೊಡಿತಾ ಇಲ್ಲ, ಹಿಟ್ಟು ಹೊಡಿತಾ ಇಲ್ಲ, ರನ್ಔಟು ಆಗ್ತಾಯಿಲ್ಲ, ಔಟು ಆಗ್ತಾಯಿಲ್ಲ, ಈ ಕಡೆ ಔಟು ಇಲ್ಲ, not out ಇಲ್ಲ, ಗೆಟ್ ಔಟು ಇಲ್ಲ. ಹೇಗೆ ಮತ್ತೆ ಬಂತದು? ಆಲೋಚನೆ ಮಾಡಿ. ಎಲ್ಲೋ rarest of the rare case. ಅಪ್ಪನೂ ಒಳ್ಳೆ ಕ್ರಿಕೆಟರು, ಮಗನೂ ಒಳ್ಳೆ ಕ್ರಿಕೆಟರು, ಅದು ಅದು ಕರ್ಮ ಸಿದ್ಧಾಂತದಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ ಬರುತ್ತೆ. Not every one. ಯಾವುದೇ ತಗೊಳ್ಳಿ, ಅವ್ರ ಮಕ್ಕಳು ಅದು ಬಂದಿಲ್ಲ. ಎಕ್ಸಾಂಪಲ್, ಪ್ರಕಾಶ್ ಪಡುಕೋಣೆ ಅಂತ ಗೊತ್ತಾ?
ಹ್ಞೂ
ಟೆನ್ ಇದು ಪ್ಲೇಯರು. ಆದರೆ ಅವ್ರ ಮಗಳು ಆ ಲೈನಲ್ಲಿ ಬರ್ದಲೆ ಫಿಲಮ್ ಲೈನಲ್ಲಿ ಬಂದ್ಬಿಟ್ರು. Deepika Padukone famous shuttle player, ಅವ್ರ ಅಪ್ಪನೂ ಫೇಮಸ್ಸು, ಮಗಳು ಫೇಮಸ್ ಇವಾಗ. ಆದರೆ ಬೇರೆ ಬೇರೆ ಪ್ಯಾಷನಲ್ಲಿ ಫೇಮಸ್. ಅರ್ಥ ಮಾಡ್ಕೊಳ್ಳಿ, ಬೇರೆ ಬೇರೆ ಪ್ಯಾಷನಲ್ಲಿ ಫ್ಯಾಷನಲ್ಲಿ ಫೇಮಸ್. ಈ ರೀತಿಯಾಗಿರ್ತಕ್ಕಂಥ ಪ್ಯಾಷನ್ನು ಜಾತಕದಲ್ಲಿ ಮಾತ್ರ ಬರುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು. ಎಷ್ಟೋ ಜನರದ್ದು ನಾವು ನೋಡಿದ್ದೀವಿ. Very rarest of the rare ಕೇಸಲ್ಲಿ ಅಪ್ಪನೂ ಗ್ರೇಟು ಮಗನೂ ಗ್ರೇಟು ಅನ್ನೋದು ತುಂಬ ಕಮ್ಮಿ. ಅಂಥದ್ದನ್ನು ನಾವೇನಾದ್ರು ಈಗ ಸದ್ಯಕ್ಕೆ ನಾವು ನೋಡಬೇಕು ಅಂತಂದರೆ ಧೀರುಭಾಯಿ ಅಂಬಾನಿ ಬಿಟ್ಟರೆ ಅವ್ರ ಮಗ ಆಗಿರ್ತಕ್ಕಂಥ ಮುಖೇಶ್ ಅಂಬಾನಿ ಮಾತ್ರ ಸ್ವಲ್ಪ ಅವ್ರ ಜಾತಕಗಳು ಸಿಮಿಲರ್ ಸೀಕ್ವೆನ್ಸಲ್ಲಿ ಬಂದಿದೆ. ಬಟ್ ಅಲ್ಲಿನ ಅನಿಲ್ ಅಂಬಾನಿಗೆ ಬರಲಿಲ್ವಲ್ಲ. ಇವತ್ತು ಅನಿಲ್ ಅಂಬಾನಿ ಅವರ ಆಡಿಟರ್ಸು ಅರೆಸ್ಟಲ್ಲಿ ಹೋಗ್ತಾ ಇದ್ದಾರೆ, ಯಾಕಂದರೆ ಬಿಸ್ನೆಸ್ಸಲ್ಲಿ ಏನೋ ಆಗಿದೆ ಅಂತ. ಯಾವುದೇನೇ ಮಾಡಿದ್ರೂ ಕೂಡ ಟೈಮ್ ಚೆನ್ನಾಗಿ ನಡೀತಾ ಇರಬೇಕಾದ್ರೆ ಯಾರು ನಿಮ್ಮನ್ನು ಮುಟ್ಟಲ್ಲ.
ಓಕೆ ಗುರುಜಿ.
ಟೈಮ್ ಕರಾ ಖರಾಬಾಯ್ತಾ ನಿಮ್ಮನ್ನು ನಿಮ್ಮನೆ ನಾಯಿನೂ ಬೊಗಳಕ್ಕೆ ಶುರು ಮಾಡುತ್ತೆ. ನಿಮ್ಮನೆ ನಾಯಿನೂ ಟೈಮ್ ಚೆನ್ನಾಗಿಲ್ಲದೆ ಇದ್ದಾಗ ಬೊಗಳುತ್ತೆ. ನೀವು ಎಷ್ಟು ಒಳ್ಳೆಯವರಾಗಿರ್ತೀರೋ ಅದು ನಿಮಗೆ ಎಫೆಕ್ಟ್ ಮಾಡಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೇ ಹೇಳೋದು.
ಓಕೆ.
ನೀವು ಏನೇ ಮಾಡಿರಲಿ, ನೀವು ಒಳ್ಳೆಯವರಾಗಿದ್ದರೆ ಬೊಗಳೋ ಟೈಮು, ನಿಂದನೆ ಟೈಮ್ ಎಲ್ಲ ಬರುತ್ತೆ.
ಹ್ಞೂ
ಸುಮ್ಮನೆ ಇದ್ಬಿಟ್ರೆ ನೀರು ಕೊಚ್ಕೊಂಡು ಹೋದಂಗೆ ಹೊಟ್ಟೋಗುತ್ತೆ, ಇಲ್ವಾ ಅದು ಹಂಗೆ ಕರೆಯಾಗಿ ಉಳಿಯುತ್ತೆ.
ಓಕೆ.
ಸೊ ಇದು ಕರ್ಮ ಸಿದ್ಧಾಂತದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದು.
ಹ್ಞೂ ಓಕೆ
ಕಲೀರಿ, ಇಪ್ಪತ್ತಾರನೇ ತಾರೀಕು ಬಂದು ಕಲೀರಿ. ನಿಮ್ಮ ಮಗನ ಮಗಳ ಅಥವಾ ನಿಮ್ಮದೇ ಓನು ಏನು ಇಂಟ್ರೆಸ್ಟು, ಇದನ್ನು ಮಾಡಿದ್ರೆ ನನಗೆ ನೆಮ್ಮದಿ ಇರುತ್ತೆ, ಎಂಡ್ ಆಫ್ the day ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರನೇ jyotishya ಇರೋದು. ಹಣ ಗಳಿಸೋಕ್ಕಲ್ಲ, ಅಥವಾ ಹಣೆ ಬರ ನಿಂದು ಗೊತ್ತಿಲ್ವಾ ಅನ್ನೋಕ್ಕೆ ಹೇಳ್ತಕ್ಕಂಥ ಹುಚ್ಚರ ಥರ ಮಾತಾಡ್ತಾರಲ್ಲ jyotishya ಅಂದರೆ, ಅವ್ರಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಲೂಸ್ಗಳಿರ್ತಾರೆ, ಲೂಸ್ ಟಾಕ್ಸ್ ಮಾಡೋರು ಲೂಸ್ಗಳಂತಲೇ ಹೇಳ್ತೀನಿ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಡಿಸೆಂಬರ್ ಒಂದನೇ ತಾರೀಕಿಂದ jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗುತ್ತೆ. ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ.
ನಾನು ನಿಮ್ಮನ್ನು ಬೈಕೊಂಡೆ, ಅವ್ರೇನು ವಿಂಡೋಗಳಾಗಿಲ್ವಲ್ಲ, ನೀವು ಔಟ್ಪುಟ್.
ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋ